ಕರ್ನಾಟಕ ರಾಜ್ಯ ಸರ್ಕಾರದ ಸಾರಿಗೆ ಹಾಗೂ ಧಾರ್ಮಿಕ ದತ್ತಿ ಇಲಾಖೆಯ ಮಾನ್ಯ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರ ಘನ ಅಧ್ಯಕ್ಷತೆಯಲ್ಲಿ, ಜನಪ್ರಿಯ ಶಾಸಕರಾದ ಬಿ ಶಿವಣ್ಣ ಅವರ ಸಾರಥ್ಯದಲ್ಲಿ, ವಿಧಾನ ಪರಿಷತ್ನ ಹಾಲಿ ಹಾಗೂ ಮಾಜಿ ಸದಸ್ಯರ ಸಮ್ಮುಖದಲ್ಲಿ, ಚಂದಾಪುರದ ಜನ ಸಂಘಟನೆಯ ಸಹಕಾರದಲ್ಲಿ ಸ್ಫೂರ್ತಿ ಸಮೂಹ ಶಿಕ್ಷಣ ಸಂಸ್ಥೆ ಅರ್ಪಿಸುತ್ತಿದೆ. ಯುವ ಗ್ರೂಪ್ ಸಹಯೋಗದಲ್ಲಿ ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ರವರ vishwam ಟಿವಿ ಆಯೋಜಿಸಿದೆ ಮಧ್ಯರಾತ್ರಿ ಸ್ವಾತಂತ್ರ್ಯ.
ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾಯಿತು. ಭಾರತಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾವಿರದ ಒಂಬೈನೂರ ನಲವತ್ತೇಳು ಮಧ್ಯರಾತ್ರಿ ಆಗಸ್ಟ್ ಹದಿನಾಲ್ಕು. ನಾವು ಆ ಮಧ್ಯರಾತ್ರಿಯ ಸಂಭ್ರಮವನ್ನು ಸ್ಮರಿಸಿಕೊಳ್ಳೋದೇ ಇಲ್ಲ. ಹದಿನೈದರ ಮುಂಜಾನೆ ಸೂರ್ಯೋದಯದಿಂದ ನಮ್ಮ ಆಚರಣೆಗಳು ಪ್ರಾರಂಭವಾಗುತ್ತೆ. ಯಾಕೆ ನಾವು ಆ ದಿನವನ್ನು, ಆ ಮುಹೂರ್ತವನ್ನು, ಆ ಸಮಯವನ್ನು ಮರೆತು ಬಿಟ್ಟಿದ್ದೇವೆ? ಮುಖ್ಯ ಅಲ್ಲವೇ? ಈಗ ನಾವು ಹುಟ್ಟಿದ ಗಳಿಗೆ, ನಕ್ಷತ್ರ, ಮುಹೂರ್ತ ಎಲ್ಲವೂ ಮುಖ್ಯವಾದರೆ ಇದು ಯಾಕೆ ಮುಖ್ಯ ಆಗೋದಿಲ್ಲ? ಈ ಮುಖ್ಯವೇ ನಮಗೆ ಈಗ ಪ್ರಮುಖವಾಗಿದೆ. ಆಗಸ್ಟ್ ಹದಿನಾಲ್ಕರ ಗುರುವಾರ ಮಧ್ಯರಾತ್ರಿ ನಾವು ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮಧ್ಯರಾತ್ರಿಯಲ್ಲಿ ಧ್ವಜಾರೋಹಣ ಮಾಡಿ ಆ ಎಪ್ಪತ್ತೆಂಟರ ಸ್ವಾತಂತ್ರ್ಯ ಸಂಭ್ರಮವನ್ನು ನಾವು ಸಂಭ್ರಮಿಸಲಿದ್ದೇವೆ. ಹಾಡು, ನೃತ್ಯ, ಮಧ್ಯರಾತ್ರಿಯ ಧ್ವಜಾರೋಹಣ ಮತ್ತು ಸಾಧಕ ಗಣ್ಯರಿಗೆ ಸನ್ಮಾನ, ವಿಶೇಷ ಅತಿಥಿಗಳೆಲ್ಲರೂ ಕೂಡ ಬಂದು ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸೂರ್ಯ ಸಿಟಿ ಮೈದಾನ, ಚಂದಾಪುರ, ಆಗಸ್ಟ್ ಹದಿನಾಲ್ಕರ ಸಂಜೆ ಐದು ಮೂವತ್ತರಿಂದ.
ನಿರಂತರವಾದ ಹಾಡು, ನೃತ್ಯ, ಸಂಭ್ರಮ, ದೇಶದ ಬಗ್ಗೆ ಸ್ಮರಣೆ, ತ್ಯಾಗ ಬಲಿದಾನಗಳ ಸ್ಮರಣೆ, ಎಲ್ಲವುಗಳ ಸಂಪೂರ್ಣ ಹೂರಣ ಮಧ್ಯರಾತ್ರಿ ಸ್ವಾತಂತ್ರ್ಯ.
ಸೂರ್ಯ ಸಿಟಿ ಮೈದಾನ, ಚಂದಾಪುರ, ಆಗಸ್ಟ್ ಹದಿನಾಲ್ಕರ ಸಂಜೆ ಐದು ಮೂವತ್ತರಿಂದ.
ಎಲ್ಲರೂ ಬನ್ನಿ, ನಮ್ಮೊಟ್ಟಿಗೆ ಸಂಭ್ರಮಿಸಿ, ನಮಗೋಸ್ಕರವಾಗಿ ತ್ಯಾಗ ಬಲಿದಾನ ಮಾಡಿ ತಂದುಕೊಟ್ಟಿರುವ ಸ್ವಾತಂತ್ರ್ಯವನ್ನ ಹೀಗೆಯೂ ಕೂಡ ಆಚರಿಸಬಹುದು. ಬನ್ನಿ, ಭಾಗವಹಿಸಿ.
ಈ ಕಾರ್ಯಕ್ರಮದ ಮುಖ್ಯ ಪ್ರಾಯೋಜಕರು ಸ್ಫೂರ್ತಿ ಸಮೂಹ ಶಿಕ್ಷಣ ಸಂಸ್ಥೆ ಹಾಗೂ ಯುವ ಗ್ರೂಪ್ ಆಫ್ ಕಂಪನೀಸ್. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು best hospital, Swastik hospital, Fomtech, Celeste, ಸ್ಟಾಲ್ಟ್ ಮತ್ತು ಶ್ರೀ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆ, ಚಂದಾಪುರ.